Come by, yad!

ಶರಣನ್ನ ಇವತ್ತ ತಿಳಿಯಲಿ ಅಲ್ಲಿ ಗಂಡಸುರ ಬಣ್ಣ ನೋಡತಿ ಯಾಕೋ ಹೊಳಿ ಹೊಳಿ ಹೇಳತಿ ಹಾಡಿ ಗಂಡಿನ ವರ್ಣ ನೋಡತಿ ಯಾಕಳಿ ಹೊಳಿ ಹೇಳತಿ ಬಾಳ ಅಪ್ಪನ ವರ್ಣ ಎತ್ಸಂತ ಹೇಳತಿದ ಕೂಡ ಎಲ್ಲಿ ಬಾಳ ನನ್ನ ಎಲ್ಲ ಸೋಜ್ಞಾನಾ ನೆನ್ನಲೇನೇ ನಾ ತೊಂಬಿ ಸೋಜ್ಞಾನ ನಿನ್ನಲ್ಲಿ ನೀನಾಲ್ಲ ಸೋಜ್ಞಾನ ಏ ಮಟ್ಟಊರಂದ ಕರ್ಶರ ನನ್ನ ಇವತ್ತ ತಿಳಿಯಲಿ ಹುಡುಗನ ಬಣ್ಣ ಮಟ್ಟಳ ಊರದಿಂದ ಕರ್ಶ್ಯರ ನನ್ನ ಇವತ್ತ ತಿಳಿಯಲ್ಲಿ ಹುಡುಗನ ಬಣ್ಣ ಯಾಕ ಹೊಳಿ ಹೊಳಿ ನೀನಾ ಿ ಹಾಡಿ ಗಂಡಿನ ವರ್ಣ ನೋಡತ್ತಿ ಆಕಳಿ ಹೊಳಿ ನೀನಾಳತಿ ಬಾಳ ಗಂಡಿನ ವರ್ಣ ಹೆಚ್ಚಂತ ಹೇಳ ಜ್ಞಾನೀನಾ ತುಂಬ ಅಜ್ಞಾನ ಎಲ್ಲ ಸು ಜ್ಞಾನ ಜನ ಅಳಗಲ ಆಗಿ ಹೋಗಿ ಎಲ್ಲದ ಕೊನ ಸಲವಾಗಿ ಅತ್ತೋ ಜನ ಅಳಗಲಾಗಿ ಹೋಗಿ ಎಲ್ಲದ ಕುನಾ. ಕದಳಗಾಯ ತೋರವನ ಅವ ಹತ್ತಿ ಎಣ್ಣಿನ ಬೆನ್ನೊಳಗಾಯುತ್ತಾರವನ ಅವ ಹತ್ತಿ Со ಮುಖ್ಯರ ಮನ ಹೆಣ್ಣಿಗೆ ಐತಿ ಹತ್ತಿನ ಸ್ಥಾನ ಹೆಣ್ಣಿನ ಸಲುವಾಗಿ ಎಷ್ಟೋ ಜನ ಅಳಗಾಲ ಆಗಿ ಹೋಗಿ ಇಲ್ಲದ ಕೊನ ಹೆಣ್ಣಿನ ಸಲುವಾಗಿ ಎಷ್ಟೋ ಜನ ಅಳಗಾಲ ಆಗಿ ಹೋಗಿ ಇಲ್ಲದ ಕೊನೊಳಗ ಎತ್ತವನ ವಾತಿ ಎಣ್ಣಿನವೆಲ್ಲ ಕದೊಳಗ ಎತ್ತರವ

ಬಿಡೋದಿಲ್ಲಾ ಬಿಡೋದಿಲ್ಲ ಜ್ಞಾನ ನಿನ್ನ ತುಂಬ ಜ್ಞಾನ ನಿನ್ನೆಲ್ಲ ತು ಜ್ಞಾನೀನಾ ನಡದರ ನೀನ ಕತ್ತೆಲ್ಲ ಪರಿಹಾರ ಮಾಡ್ತಾಳತನ ನಿಮ್ಮವ್ರ ದೇವಿಗೆ ಮಾಡಿ ನಮನ ನಿನ್ನಿಂದ ಆಗೋದು ಜಗಪಾವನ ನಿಮ್ಮವ್ರ ದೇವಿಗೆ ಮಾಡಿ ನಮನ ಹಿಂಗ ಆಗೋದು ಜಗಪಾವನ ಪಟ್ಟಾಳ ತನ್ನ ತರ್ಜಾನ ಜಗದಾಗ so dya ಬಾಗಿ ನೀನಾ ನೀನಾಲ್ಲ ಪರಿಹಾರ ಮಾಡ್ತಾಳತಾನ ದೇವಿಗೆ ಬಾಗಿ ನಡದರ ನೀನಾ ನೀನಾಲ್ಲ ಪರಿಹಾರ ಮಾಡ್ತಾಳತಾನ ನಿಮ್ಮವ್ರ ದೇವಿಗೆ ಮಾಡಿ ನಮನ ನಿನ್ನಿಂದ ಆಗೋದು ಜಗ ಪಾವನಾ ನಿಮ್ಮವ್ರ ದೇವಿಗೆ ಮಾಡಿ ಪಾಮನಾ ಪಾವನ ಪಟ್ಟ கொட்டாளஜ கொட்டர்ஜா ஜவுள் சோனா கொட்டாளர் ஜகதா ತುಂಬಿ ಅಜ್ಞಾನ ಎಲ್ಲ ತೋ ಜ್ಞಾನ ನಲಿ ನೀಲ್ಲ ತೋ ಜ್ಞಾನ ಮಂಡಳ ಜಗದಾಗ ಗಾಗಿ ವೀನ ಕಲೆಯಲ್ಲಿ ಪಡದೈತಿ ಒಳ್ಳೆ ತನೇ ಮಯಮ್ಮ ದೇವಿಗೆ ಮಾಡಿ ನಮನ ಹಗಲು ಮಾಡುವೆ ದೇವಿ ಜ್ಞಾನ అప్పురయ కవి మాడి రచనా సంగీత మాడి గాయనా అబురయ కవి మి రచనాగీత మి గయన చెన్నలే నేనా ಿವಾಯಿನ ಕಲೆಯಲ್ಲಿ ಪಡದೈತೆ ಒಳ್ಳೆಯ ಸ್ಥಾನ ದೇವಿಗೆ ಮಾಡಿ ನಮನ ಹಗಳ ಮಾಡುವೆ ದೇವಿ ಜ್ಞಾನ ಯಮ್ಮ ದೇವಿಗೆ ಮಾಡಿ ವಂದನಾಳು ಮಾಡುವೆ ದೇವಿ ಗುಣಗಾನ ರಾಯಣ್ಣ ಕಬ್ರ ರಾಯಣ್ಣ ಕಬ್ರ ರಾಯಣ್ಣ ಕವಿ ಮಾಡಿ ರಚನಾ ಸಂಗೀತ ಮಾಡಿ ಗಾಯನ ಕಬ್ರ ರಾಯಣ್ಣ ಕವಿ ಮಾಡಿ ರಚನಾ